ಗೆಳೆಯರೇ, ಸ್ವಾಗತ. ಇಂದು ನಾವು ಐಎನ್ಎಸ್ ತಮಾಲ್ನ ವಿಶೇಷ ಮತ್ತು ಅನನ್ಯ ಲಕ್ಷಣಗಳ ಬಗ್ಗೆ ಎಲ್ಲವನ್ನೂ ತಿಳಿದುಕೊಳ್ಳುತ್ತೇವೆ. ಈ ವಿಡಿಯೋ ಐಎನ್ಎಸ್ ತಮಾಲ್ ಬಗ್ಗೆ ಸಂಪೂರ್ಣ ಮತ್ತು ವಿವರವಾದ ಮಾಹಿತಿಯನ್ನು ನೀಡುತ್ತದೆ. ಆದ್ದರಿಂದ ವಿಡಿಯೋವನ್ನು ಕೊನೆಯವರೆಗೆ ವೀಕ್ಷಿಸಿ. ಐಎನ್ಎಸ್ ತಮಾಲ್ ಒಂದು ತಲ್ವಾರ್ ವರ್ಗದ ರಹಸ್ಯ ಗೈಡೆಡ್ ಕ್ಷಿಪಣಿ ಫ್ರಿಗೇಟ್ ಆಗಿದೆ. ಮುಂದುವರಿಯುವ ಮೊದಲು ಮೊದಲಿಗೆ ಫ್ರಿಗೇಟ್ ಎಂದರೇನು ಎಂದು ತಿಳಿದುಕೊಳ್ಳೋಣ. ಫ್ರಿಗೇಟ್ ಎಂದರೇನು? ಫ್ರಿಗೇಟ್ ಒಂದು ಮಧ್ಯಮ ಗಾತ್ರದ ಯುದ್ಧನೌಕೆಯಾಗಿದ್ದು, ಸಾಮಾನ್ಯವಾಗಿ 2000ರಿಂದ 6000 ಟನ್ಗಳಷ್ಟು ತೂಕವಿರುತ್ತದೆ. 2000ರಿಂದ 6000 ಟನ್ಗಳೆಂದರೇನು? 2000ರಿಂದ 6000 ಟನ್ಗಳ ಯುದ್ಧನೌಕೆ ಎಂಬ ಪದಗುಚ್ಛವು ನೌಕಾಸೇನೆಯ ಯುದ್ಧನೌಕೆಯ ಸ್ಥಳಾಂತರವನ್ನು ಸೂಚಿಸುತ್ತದೆ. ನೌಕಾಸೇನೆಯ ಪರಿಭಾಷೆಯಲ್ಲಿ ಸ್ಥಳಾಂತರ ಎಂದರೆ ನೌಕೆಯ ತೇಲುವಾಗ ಅದರ ಗಾತ್ರದಿಂದ ಸ್ಥಳಾಂತರಗೊಂಡ ನೀರಿನ ದ್ರವ್ಯರಾಶಿಯಾಗಿದೆ. ಫ್ರಿಗೇಟ್ಗಳನ್ನು ಬಹುಪಾತ್ರದ ಕಾರ್ಯಾಚರಣೆಗಾಗಿ ವಿನ್ಯಾಸಗೊಳಿಸಲಾಗಿದೆ. ಆಧುನಿಕ ಫ್ರಿಗೇಟ್ಗಳು ಜಲಾಂತರ್ಗಾಮಿ ವಿರೋಧಿ ಯುದ್ಧ, ವಾಯು ರಕ್ಷಣೆ ಮತ್ತು ಮೇಲ್ಮೈ ಯುದ್ಧಕ್ಕೆ ಸಜ್ಜುಗೊಂಡಿರುತ್ತವೆ. ಇವು ಸಾಮಾನ್ಯವಾಗಿ ಗೈಡೆಡ್ ಕ್ಷಿಪಣಿಗಳು, ರಾಡಾರ್ ವ್ಯವಸ್ಥೆಗಳು, ಹೆಲಿಕಾಪ್ಟರ್ಗಳು ಮತ್ತು ಸುಧಾರಿತ ಎಲೆಕ್ಟ್ರಾನಿಕ್ಸ್ಗಳನ್ನು ಹೊಂದಿರುತ್ತವೆ. ಫ್ರಿಗೇಟ್ಗಳು ಕೆಲವೊಮ್ಮೆ ವಿಮಾನವಾಹಕ ನೌಕೆಗಳಿಗೆ, ಉಭಯಚರ ಗುಂಪುಗಳಿಗೆ ಅಥವಾ ಸ್ವತಂತ್ರವಾಗಿ ಗಸ್ತು ತಿರುಗುವಿಕೆ ಮತ್ತು ತಡೆಗಟ್ಟುವಿಕೆಗೆ ರಕ್ಷಣೆಯಾಗಿ ಕಾರ್ಯನಿರ್ವಹಿಸುತ್ತವೆ. ತಲ್ವಾರ್ ವರ್ಗದ ಫ್ರಿಗೇಟ್ ಎಂದರೇನು? ತಲ್ವಾರ್ ವರ್ಗದ ಫ್ರಿಗೇಟ್ ಎನ್ನುವುದು ಭಾರತೀಯ ನೌಕಾಸೇನೆಗಾಗಿ ರಷ್ಯಾದಿಂದ ವಿನ್ಯಾಸಗೊಳಿಸಲ್ಪಟ್ಟ ಮತ್ತು ನಿರ್ಮಿಸಲ್ಪಟ್ಟ ರಹಸ್ಯ ಗೈಡೆಡ್ ಕ್ಷಿಪಣಿ ಫ್ರಿಗೇಟ್ನ ಒಂದು ವರ್ಗವಾಗಿದೆ. ಇವು ರಷ್ಯಾದ ಕ್ರಿವಾಕ್ 3 ವರ್ಗದ ಫ್ರಿಗೇಟ್ಗಳ ಸುಧಾರಿತ ರೂಪಾಂತರಗಳಾಗಿವೆ. ಈ ಫ್ರಿಗೇಟ್ಗಳು ಅರೆ ರಹಸ್ಯ ಲಕ್ಷಣಗಳು ಮತ್ತು ವರ್ಧಿತ ಶಸ್ತ್ರಾಸ್ತ್ರಗಳನ್ನು ಹೊಂದಿವೆ. ಇವು ಬಹುಪಾತ್ರದ ಯುದ್ಧನೌಕೆಗಳಾಗಿದ್ದು, ಜಲಾಂತರ್ಗಾಮಿ ವಿರೋಧಿ ಯುದ್ಧ, ಮೇಲ್ಮೈ ವಿರೋಧಿ ಯುದ್ಧ, ವಾಯು ವಿರೋಧಿ ಯುದ್ಧ ಮತ್ತು ಎಲೆಕ್ಟ್ರಾನಿಕ್ ಯುದ್ಧಕ್ಕೆ ಸಮರ್ಥವಾಗಿವೆ. ಈ ಫ್ರಿಗೇಟ್ಗಳನ್ನು ನೀಲಿ ನೀರಿನ ಕಾರ್ಯಾಚರಣೆಗಾಗಿ ವಿನ್ಯಾಸಗೊಳಿಸಲಾಗಿದೆ. ನೀಲಿ ನೀರಿನ ಕಾರ್ಯಾಚರಣೆ ಎಂದರೆ ದೇಶದ ಕರಾವಳಿಯಿಂದ ದೂರದಲ್ಲಿರುವ ತೆರೆದ ಸಮುದ್ರದಲ್ಲಿ ಕಾರ್ಯನಿರ್ವಹಿಸುವುದು. ಐಎನ್ಎಸ್ ತಮಾಲ್ ಬಗ್ಗೆ ತಿಳಿಯೋಣ. ಮುಂದುವರಿಯುವ ಮೊದಲು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವು ನಮ್ಮನ್ನು ಇನ್ನಷ್ಟು ಆಸಕ್ತಿದಾಯಕ ಮತ್ತು ಮಾಹಿತಿಪೂರ್ಣ ವಿಷಯವನ್ನು ರಚಿಸಲು ಪ್ರೇರೇಪಿಸುತ್ತದೆ. ಐಎನ್ಎಸ್ ತಮಾಲ್ ಭಾರತೀಯ ಪುರಾಣದಲ್ಲಿ ದೇವತೆಗಳ ರಾಜನಾದ ಇಂದ್ರನ ಪೌರಾಣಿಕ ಕತ್ತಿಯಾದ ತಮಾಲ್ ಎಂಬ ಹೆಸರನ್ನು ಹೊಂದಿದೆ. ಐಎನ್ಎಸ್ ತಮಾಲ್ ಶಕ್ತಿ ಮತ್ತು ನಿಖರತೆಯನ್ನು ಸಂಕೇತಿಸುತ್ತದೆ. ಐಎನ್ಎಸ್ ತಮಾಲ್ ಒಂದು ತಲ್ವಾರ್ ವರ್ಗದ ರಹಸ್ಯ ಗೈಡೆಡ್ ಕ್ಷಿಪಣಿ ಫ್ರಿಗೇಟ್ ಆಗಿದೆ. ಇದನ್ನು ಜುಲೈ 2025ರಲ್ಲಿ ರಷ್ಯಾದ ಕಲಿನಿನ್ಗ್ರಾಡ್ನ ಯಾಂತಾರ್ ಶಿಪ್ಯಾರ್ಡ್ನಲ್ಲಿ ಭಾರತೀಯ ನೌಕಾಸೇನೆಯಿಂದ ಆಯೋಗಗೊಳಿಸಲಾಯಿತು. ಇದು ಭಾರತದ ಸಾಗರ ಸಾಮರ್ಥ್ಯಕ್ಕೆ ಒಂದು ಮಹತ್ವದ ಸೇರ್ಪಡೆಯಾಗಿದೆ. ಕ್ರಿವಾಕ್ 3 ವರ್ಗದ 8ನೇ ಫ್ರಿಗೇಟ್ ಆಗಿ ಮತ್ತು ಭಾರತವು ಆಮದು ಮಾಡಿಕೊಂಡ ಕೊನೆಯ ಯುದ್ಧನೌಕೆಯಾಗಿ, ಇದು ಸುಧಾರಿತ ರಷ್ಯಾದ ನೌಕೆ ನಿರ್ಮಾಣ ಮತ್ತು ಭಾರತದ ಸ್ವದೇಶಿ ತಂತ್ರಜ್ಞಾನದ ಸಂಯೋಜನೆಯನ್ನು ಸಂಕೇತಿಸುತ್ತದೆ. ಇದು ಭಾರತದ ಆತ್ಮನಿರ್ಭರ ಭಾರತ ಮತ್ತು ಮೇಕ್ ಇನ್ ಇಂಡಿಯಾ ಉಪಕ್ರಮಗಳಿಗೆ ಸನ್ನದ್ಧತೆಯಾಗಿದೆ. ಐಎನ್ಎಸ್ ತಮಾಲ್ನ ವಿಶೇಷ ಮತ್ತು ಅನನ್ಯ ಲಕ್ಷಣಗಳು. 1. ರಹಸ್ಯ ತಂತ್ರಜ್ಞಾನ.
ಐಎನ್ಎಸ್ ತಮಾಲ್ ರೇಡಿಯೋ, ಇನ್ಫ್ರಾರೆಡ್ ಮತ್ತು ಧ್ವನಿ ಸ್ಪೆಕ್ಟ್ರಮ್ಗಳಲ್ಲಿ ಪತ್ತೆಯಾಗುವಿಕೆಯನ್ನು ಕಡಿಮೆ ಮಾಡಲು ಸುಧಾರಿತ ರಹಸ್ಯ ಲಕ್ಷಣಗಳೊಂದಿಗೆ ವಿನ್ಯಾಸಗೊಳಿಸಲಾಗಿದೆ. ಇದು ಆಧುನಿಕ ನೌಕಾಯುದ್ಧದಲ್ಲಿ ಬದುಕುಳಿಯುವಿಕೆಯನ್ನು ಹೆಚ್ಚಿಸುತ್ತದೆ. ಇದರ ರಾಡಾರ್ ತಪ್ಪಿಸುವ ವಿನ್ಯಾಸವು ರಾಡಾರ್ ಕ್ರಾಸ್ ಸೆಕ್ಷನ್ ಅನ್ನು ಕಡಿಮೆ ಮಾಡುತ್ತದೆ, ಶತ್ರು ವ್ಯವಸ್ಥೆಗಳಿಗೆ ಪತ್ತೆಯಾಗುವುದನ್ನು ಕಷ್ಟಗೊಳಿಸುತ್ತದೆ. ಈ ಫ್ರಿಗೇಟ್ ಸವಾಲಿನ ಸಮುದ್ರ ಪರಿಸ್ಥಿತಿಗಳಲ್ಲಿ ಕಾರ್ಯಕ್ಷಮತೆಯನ್ನು ಸುಧಾರಿಸುವ ವರ್ಧಿತ ಸ್ಥಿರತೆಯ ಗುಣಲಕ್ಷಣಗಳನ್ನು ಸಂಯೋಜಿಸುತ್ತದೆ. 2. ಸುಧಾರಿತ ಶಸ್ತ್ರಾಸ್ತ್ರ. BrahMos ಸೂಪರ್ಸಾನಿಕ್ ಕ್ರೂಸ್ ಕ್ಷಿಪಣಿಗಳು. ಐಎನ್ಎಸ್ ತಮಾಲ್ 8 BrahMos ಕ್ಷಿಪಣಿಗಳನ್ನು ಹೊಂದಿದ್ದು, ಸಮುದ್ರ ಮತ್ತು ಭೂಮಿಯ ಗುರಿಗಳನ್ನು ಹೆಚ್ಚಿನ ನಿಖರತೆ ಮತ್ತು ವೇಗದೊಂದಿಗೆ ಗುರಿಯಾಗಿಸಬಲ್ಲವು, ಭಯಂಕರ ಆಕ್ರಮಣ ಸಾಮರ್ಥ್ಯವನ್ನು ಒಡ್ಡುತ್ತವೆ. ಶ್ಟಿಲ್ 1 ಸರ್ಫೇಸ್ ಟು ಏರ್ ಕ್ಷಿಪಣಿಗಳು. ಐಎನ್ಎಸ್ ತಮಾಲ್ 24 ಲಂಬವಾಗಿ ಉಡಾಯಿಸಲಾದ ಶ್ಟಿಲ್ 1 ಕ್ಷಿಪಣಿಗಳನ್ನು ಶತ್ರು ಗುರಿಗಳ ಮೇಲೆ ಉಡಾಯಿಸಬಲ್ಲದು. 50ರಿಂದ 70 ಕಿಲೋಮೀಟರ್ಗಳವರೆಗಿನ ವರ್ಧಿತ ಶ್ರೇಣಿಯೊಂದಿಗೆ ದೃಢವಾದ ವಾಯು ರಕ್ಷಣೆಯನ್ನು ಒದಗಿಸುತ್ತದೆ. ಇದು ತಲ್ವಾರ್ ವರ್ಗದ ಫ್ರಿಗೇಟ್ಗಳಲ್ಲಿ ಮೊದಲನೆಯದು. 3. ಪರಮಾಣು ಶಸ್ತ್ರಾಸ್ತ್ರ ಸಾಮರ್ಥ್ಯ. ಭಾರತೀಯ ನೌಕಾಸೇನೆಯು ಐಎನ್ಎಸ್ ತಮಾಲ್ನ ಪರಮಾಣು ಶಸ್ತ್ರಾಸ್ತ್ರ ವಿತರಣಾ ಸಾಮರ್ಥ್ಯದ ಬಗ್ಗೆ ವಿಶೇಷವಾಗಿ ಮೌನವಾಗಿದೆ. ಆದರೆ ನಮ್ಮ ವಿಶ್ಲೇಷಣೆಯು 2000ರಿಂದ 6000 ಟನ್ಗಳ ಫ್ರಿಗೇಟ್ಗಳು ಲಂಬ ಕ್ಷಿಪಣಿ ಉಡಾವಣಾ ವ್ಯವಸ್ಥೆಯೊಂದಿಗೆ ಪರಮಾಣು ಕ್ಷಿಪಣಿ ಉಡಾವಣೆಗೆ ಸಂರಚನೆಗೊಳ್ಳಬಹುದೆಂದು ತೋರಿಸುತ್ತದೆ. ಭಾರತೀಯ ನೌಕಾಸೇನೆಯ ಫ್ರಿಗೇಟ್ ಐಎನ್ಎಸ್ ತುಶಿಲ್ ಈ ಸಾಮರ್ಥ್ಯವನ್ನು ಹೊಂದಿದೆ. ಇದಲ್ಲದೆ ಐಎನ್ಎಸ್ ತಮಾಲ್ ಬ್ರಹ್ಮೋಸ್ ಕ್ಷಿಪಣಿಗಳನ್ನು ಉಡಾಯಿಸಬಲ್ಲದು. ನಿಮಗೆ ತಿಳಿದಿರುವಂತೆ ಬ್ರಹ್ಮೋಸ್ ಕ್ಷಿಪಣಿಗಳು ಪರಮಾಣು ಶಸ್ತ್ರಾಸ್ತ್ರಗಳನ್ನು ಸಾಗಿಸಬಲ್ಲವು. ನೀವೇನು ಯೋಚಿಸುತ್ತೀರಿ? ಐಎನ್ಎಸ್ ತಮಾಲ್ ಪರಮಾಣು ಶಸ್ತ್ರಾಸ್ತ್ರಗಳನ್ನು ಸಾಗಿಸಬಹುದೇ? ದಯವಿಟ್ಟು ಕಾಮೆಂಟ್ ವಿಭಾಗದಲ್ಲಿ ನಿಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ. ಜೊತೆಗೆ ಐಎನ್ಎಸ್ ತಮಾಲ್ನ ರಹಸ್ಯ ತಂತ್ರಜ್ಞಾನ, BrahMos ಸೂಪರ್ಸಾನಿಕ್ ಕ್ರೂಸ್ ಕ್ಷಿಪಣಿಗಳು ಮತ್ತು ಸರ್ಫೇಸ್ ಟು ಏರ್ ಕ್ಷಿಪಣಿಗಳನ್ನು ಉಡಾಯಿಸುವ ಸಾಮರ್ಥ್ಯದ ಬಗ್ಗೆ ಕಾಮೆಂಟ್ ಮಾಡಿ. 4. 100 ಎಂಎಂಎ 190 01 ನೌಕಾಸೇನೆಯ ಗನ್. ಇದು ಕಡಿಮೆ ರಾಡಾರ್ ಕ್ರಾಸ್ ಸೆಕ್ಷನ್ ಕಪೋಲಾದೊಂದಿಗೆ ಸುಧಾರಿತ ಮುಖ್ಯ ಗನ್ ಆಗಿದ್ದು, ಸುಧಾರಿತ ನಿಖರತೆ ಮತ್ತು ಕಡಿಮೆ ಪತ್ತೆಯಾಗುವಿಕೆಗಾಗಿ. 5. ಜಲಾಂತರ್ಗಾಮಿ ವಿರೋಧಿ ಯುದ್ಧ ವ್ಯವಸ್ಥೆಗಳು. ಜಲಾಂತರ್ಗಾಮಿ ವಿರೋಧಿ ಯುದ್ಧವು ಭಾರೀ ಟಾರ್ಪಿಡೋಗಳು, ಆರ್ಬಿಯು 6000 ತುರ್ತು ಆಕ್ರಮಣ ಜಲಾಂತರ್ಗಾಮಿ ವಿರೋಧಿ ರಾಕೆಟ್ ಲಾಂಚರ್ ಮತ್ತು ಸುಧಾರಿತ ಜಲಾಂತರ್ಗಾಮಿ ವಿರೋಧಿ ಯುದ್ಧ ಕಮಾಂಡ್ ಮತ್ತು ಕಂಟ್ರೋಲ್ ಸಿಸ್ಟಂಗಳನ್ನು ಒಳಗೊಂಡಿದೆ. 6. ಕ್ಲೋಸ್ ಇನ್ ವೆಪನ್ ಸಿಸ್ಟಂಗಳು. 2 630 ಎಂಎಂ ಕ್ಲೋಸ್ ಇನ್ ವೆಪನ್ ಸಿಸ್ಟಂಗಳು ಮತ್ತು 8 ಕಿರು ಶ್ರೇಣಿಯ ಇಗ್ಲಾ ಕ್ಷಿಪಣಿಗಳೊಂದಿಗೆ ಸಜ್ಜುಗೊಂಡಿದ್ದು, ವೈಮಾನಿಕ ಬೆದರಿಕೆಗಳ ವಿರುದ್ಧ ಕಿರು ಶ್ರೇಣಿಯ ರಕ್ಷಣೆಗಾಗಿ. ಈ ಕ್ಲೋಸ್ ಇನ್ ವೆಪನ್ ಸಿಸ್ಟಂಗಳು ಐಎನ್ಎಸ್ ತಮಾಲ್ಗೆ ಒಳಬರುವ ಶಿಪ್ ವಿರೋಧಿ ಕ್ಷಿಪಣಿಗಳು, ವಿಮಾನಗಳು ಅಥವಾ ಸಣ್ಣ ದೋಣಿಗಳನ್ನು ಕಿರು ಶ್ರೇಣಿಯಲ್ಲಿ ತೊಡಗಿಸಿಕೊಳ್ಳುವ ಸಾಮರ್ಥ್ಯವನ್ನು ಒದಗಿಸುತ್ತವೆ. ಇದು ದೀರ್ಘ ಶ್ರೇಣಿಯ BrahMos ಮತ್ತು ಶ್ಟಿಲ್ 1 ಕ್ಷಿಪಣಿ ವ್ಯವಸ್ಥೆಗಳನ್ನು ಪೂರೈಸುತ್ತದೆ. 7. ಎಲೆಕ್ಟ್ರೋ ಆಪ್ಟಿಕಲ್ ಮತ್ತು ಇನ್ಫ್ರಾರೆಡ್ ಸ್ಯಾಂಡಲ್ 5 ಸಿಸ್ಟಮ್.
ಇದು ವರ್ಧಿತ ಗುರಿಯಾಗಿಸುವಿಕೆ ಮತ್ತು ಸನ್ನಿವೇಶದ ಅರಿವಿಗಾಗಿ ಹೊಸ ತಲೆಮಾರಿನ ವ್ಯವಸ್ಥೆಯಾಗಿದೆ. ಆತ್ಮನಿರ್ಭರ ಭಾರತ ಮತ್ತು ಮೇಕ್ ಇನ್ ಇಂಡಿಯಾ ಉಪಕ್ರಮಗಳಿಗೆ ಜೋಡಣೆ. ಸ್ವದೇಶಿ ವಿಷಯ: ಐಎನ್ಎಸ್ ತಮಾಲ್ನ ಸುಮಾರು 26% ಘಟಕಗಳನ್ನು ಭಾರತೀಯ ತಯಾರಕರಿಂದ ಪಡೆಯಲಾಗಿದೆ. ಇದು ಹಿಂದಿನ ತೇಗ್ ವರ್ಗದ ಫ್ರಿಗೇಟ್ಗಳ 12ರಿಂದ 13%ಗಿಂತ ಗಮನಾರ್ಹ ಏರಿಕೆಯಾಗಿದೆ. ಇದರಲ್ಲಿ BrahMos Aerospace, Bharat Electronics Limited, Keltron, ಟಾಟಾದ ನೋವಾ ಇಂಟಿಗ್ರೇಟೆಡ್ ಸಿಸ್ಟಮ್ಸ್, ಎಲ್ಕೋಮ್ ಮೆರೈನ್ ಮತ್ತು ಜಾನ್ಸನ್ ಕಂಟ್ರೋಲ್ಸ್ ಇಂಡಿಯಾದಿಂದ 33 ವ್ಯವಸ್ಥೆಗಳು ಸೇರಿವೆ. ಗಮನಾರ್ಹ ಭಾರತೀಯ ವ್ಯವಸ್ಥೆಗಳೆಂದರೆ ಬ್ರಹ್ಮೋಸ್ ಕ್ಷಿಪಣಿ ವ್ಯವಸ್ಥೆ, ಹನ್ಸಾ ಎನ್ಜಿಎಂಕೆ 2 ಸೋನಾರ್ ಮತ್ತು ಮೇಲ್ಮೈ ನಿಗಾ ರಾಡಾರ್ಗಳು. ಇವು ಭಾರತದ ರಕ್ಷಣಾ ತಂತ್ರಜ್ಞಾನದಲ್ಲಿ ಹೆಚ್ಚುತ್ತಿರುವ ಸ್ವಾವಲಂಬನೆಯನ್ನು ಪ್ರದರ್ಶಿಸುತ್ತವೆ. ನೆಟ್‌ವರ್ಕ್ ಕೇಂದ್ರಿತ ಯುದ್ಧ ಸಾಮರ್ಥ್ಯಗಳು. ಐಎನ್ಎಸ್ ತಮಾಲ್ ಆಧುನಿಕ ಸ್ಯಾಟಲೈಟ್ ಸಂವಹನ, ಸ್ಯಾಟ್ಕಾಮ್, ಹೆಚ್ಚಿನ ವೇಗದ ಡೇಟಾ ಲಿಂಕ್ಗಳು ಮತ್ತು ಸುಧಾರಿತ ಎಲೆಕ್ಟ್ರಾನಿಕ್ ಯುದ್ಧ ಸೂಟ್ ಸೇರಿದಂತೆ ಸುಧಾರಿತ ನೆಟ್‌ವರ್ಕ್ ಕೇಂದ್ರಿತ ಯುದ್ಧ ವ್ಯವಸ್ಥೆಗಳನ್ನು ಹೊಂದಿದೆ. ಈ ಸಾಮರ್ಥ್ಯವು ಜಂಟಿ ಕಾರ್ಯಾಚರಣೆಗಳಲ್ಲಿ ತಡೆರಹಿತ ಏಕೀಕರಣ ಮತ್ತು ರಿಯಲ್ ಟೈಮ್ ಯುದ್ಧಕ್ಷೇತ್ರದ ಅರಿವನ್ನು ಸಾಧ್ಯಗೊಳಿಸುತ್ತದೆ. ಹೆಲಿಕಾಪ್ಟರ್ ಕಾರ್ಯಾಚರಣೆಗಳ ಬೆಂಬಲ. ಈ ಫ್ರಿಗೇಟ್ ಜಲಾಂತರ್ಗಾಮಿ ವಿರೋಧಿ ಹೆಲಿಕಾಪ್ಟರ್ಗಳಾದ ಕಾಮೊವ್ KA-28 ಮತ್ತು ವೈಮಾನಿಕ ಆರಂಭಿಕ ಎಚ್ಚರಿಕೆ ಹೆಲಿಕಾಪ್ಟರ್ಗಳಾದ ಕಾಮೊವ್ KA-31 ನಂತಹ ಬಹುಪಾತ್ರದ ಹೆಲಿಕಾಪ್ಟರ್ಗಳ ಕಾರ್ಯಾಚರಣೆಯನ್ನು ಬೆಂಬಲಿಸುತ್ತದೆ. ಐಎನ್ಎಸ್ ತಮಾಲ್ನ ಈ ಸಾಮರ್ಥ್ಯವು ಸಾಗರ ನಿಗಾವಣೆ ಮತ್ತು ಜಲಾಂತರ್ಗಾಮಿ ವಿರೋಧಿ ಯುದ್ಧ ಕಾರ್ಯಾಚರಣೆಗಳಿಗೆ ತನ್ನ ವ್ಯಾಪ್ತಿಯನ್ನು ವಿಸ್ತರಿಸುತ್ತದೆ. ಹೆಚ್ಚಿನ ಕಾರ್ಯಕ್ಷಮತೆ ಮತ್ತು ಸಹಿಷ್ಣುತೆ. ಐಎನ್ಎಸ್ ತಮಾಲ್ ಜೋರಿಯಮ್ಯಾಶ್ ಪ್ರಾಜೆಕ್ಟ್ M7N1 ಸಾಗರ ಪವರ್ ಪ್ಲಾಂಟ್ನಿಂದ ಚಾಲಿತವಾಗಿದೆ. ಈ ಪವರ್ ಪ್ಲಾಂಟ್ ಎರಡು DT-59 ಬೂಸ್ಟ್ ಗ್ಯಾಸ್ ಟರ್ಬೈನ್ಗಳು ಮತ್ತು ಎರಡು DS-71 cruise ಟರ್ಬೈನ್ಗಳನ್ನು ಒಳಗೊಂಡಿದ್ದು, 44,000 HP ಒದಗಿಸುತ್ತದೆ. ಐಎನ್ಎಸ್ ತಮಾಲ್ 30 ನಾಟ್ಗಳಿಗಿಂತ ಹೆಚ್ಚಿನ ಗರಿಷ್ಠ ವೇಗವನ್ನು 56 ಕಿಲೋಮೀಟರ್ಗಳು ಗಂಟೆ ಮತ್ತು 4850 ನಾಟಿಕಲ್ ಮೈಲುಗಳ 8980 ಕಿಲೋಮೀಟರ್ಗಳು ತಾಕಲಾಟದ ವ್ಯಾಪ್ತಿಯನ್ನು ಇಂಧನ ತುಂಬದೆ ಅಥವಾ ಮರುಪೂರೈಕೆ ಇಲ್ಲದೆ ಸಾಧಿಸುತ್ತದೆ. ಸುಧಾರಿತ ಆಟೋಮೇಷನ್ ಮತ್ತು ರಕ್ಷಣಾ ವ್ಯವಸ್ಥೆಗಳು. ಐಎನ್ಎಸ್ ತಮಾಲ್ ಪರಮಾಣು, ಜೈವಿಕ ಮತ್ತು ರಾಸಾಯನಿಕ ರಕ್ಷಣೆಗಾಗಿ ಹೆಚ್ಚಿನ ಮಟ್ಟದ ಆಟೋಮೇಷನ್ ಜೊತೆಗೆ ರಕ್ಷಿತ ಕಂಟ್ರೋಲ್ ಪೋಸ್ಟ್ಗಳಿಂದ ಕಾರ್ಯನಿರ್ವಹಿಸಬಹುದಾದ ಕೇಂದ್ರೀಕೃತ ಹಾನಿ ನಿಯಂತ್ರಣ ಮತ್ತು ಅಗ್ನಿಶಾಮಕ ವ್ಯವಸ್ಥೆಗಳನ್ನು ಒಳಗೊಂಡಿದೆ. ಐಎನ್ಎಸ್ ತಮಾಲ್ ಸುಧಾರಿತ ನಿಗಾವಣೆ ಮತ್ತು ಫೈರ್ ಕಂಟ್ರೋಲ್ ರಾಡಾರ್ಗಳನ್ನು ಒಳಗೊಂಡಿದ್ದು, ಇದರ ಯುದ್ಧ ಸಾಮರ್ಥ್ಯ ಮತ್ತು ಸನ್ನಿವೇಶದ ಅರಿವನ್ನು ಹೆಚ್ಚಿಸುತ್ತದೆ. ಐಎನ್ಎಸ್ ತಮಾಲ್ ಬಗ್ಗೆ ಇತರ ಆಸಕ್ತಿದಾಯಕ ಸಂಗತಿಗಳು. ಸಾಂಕೇತಿಕ ವಿನ್ಯಾಸ ಮತ್ತು ಹೆಸರಿಡುವಿಕೆ. ಐಎನ್ಎಸ್ ತಮಾಲ್ನ ಮಾಸ್ಕಾಟ್ ಭಾರತೀಯ ಪುರಾಣದ ಅಮರ ಕರಡಿರಾಜ ಜಂಬವಂತ ಮತ್ತು ರಷ್ಯಾದ ರಾಷ್ಟ್ರೀಯ ಪ್ರಾಣಿಯಾದ ಯುರೇಷಿಯನ್ ಬ್ರೌನ್ ಬೇರ್ನಿಂದ ಸ್ಫೂರ್ತಿಗೊಂಡಿದೆ. ಈ ಮಾಸ್ಕಾಟ್ ಭಾರತ ರಷ್ಯಾ ಪಾಲುದಾರಿಕೆಯನ್ನು ಸಂಕೇತಿಸುತ್ತದೆ. ಗುಂಡಗಾರರ ತಂಡ. ಐಎನ್ಎಸ್ ತಮಾಲ್ನ ಸಿಬ್ಬಂದಿಯನ್ನು the great Bears ಎಂದು ಕರೆಯಲಾಗುತ್ತದೆ. ಇದು ಸರ್ವದಾ ಸರ್ವತ್ರ ವಿಜಯ, ಯಾವಾಗಲೂ ಎಲ್ಲೆಡೆ ವಿಜಯಿ ಎಂಬ ಧ್ಯೇಯವಾಕ್ಯವನ್ನು ಎತ್ತಿಹಿಡಿಯುತ್ತದೆ. ಕೊನೆಯ ಆಮದು ಯುದ್ಧನೌಕೆ. ಐಎನ್ಎಸ್ ತಮಾಲ್ 65 ವರ್ಷಗಳ ಭಾರತ ರಷ್ಯಾ ಪಾಲುದಾರಿಕೆಯಲ್ಲಿ ರಷ್ಯಾದಿಂದ ಭಾರತಕ್ಕೆ ನಿರ್ಮಿಸಲಾದ 51ನೇ ಮತ್ತು ಕೊನೆಯ ಯುದ್ಧನೌಕೆಯಾಗಿದೆ. ಇದು ಭಾರತದ ವಿದೇಶಿ ಯುದ್ಧನೌಕೆಗಳ ಮೇಲಿನ ಅವಲಂಬನೆಯ ಅಂತ್ಯವನ್ನು ಸೂಚಿಸುತ್ತದೆ. ಕಾರ್ಯಾಚರಣೆ ಮತ್ತು ಕಾರ್ಯತಂತ್ರದ ಮಹತ್ವ.
ನೀಲಿ ನೀರಿನ ಸಾಮರ್ಥ್ಯಗಳು. ಐಎನ್ಎಸ್ ತಮಾಲ್ ಭಾರತದ ಕರಾವಳಿಯಿಂದ ದೂರದ ಕಾರ್ಯಾಚರಣೆಗಾಗಿ ವಿನ್ಯಾಸಗೊಳಿಸಲಾಗಿದೆ. ಇದು ಭಾರತೀಯ ಸಾಗರ ಪ್ರದೇಶದಲ್ಲಿ, ವಿಶೇಷವಾಗಿ ಚೀನಾದ ಹೆಚ್ಚುತ್ತಿರುವ ನೌಕಾಸೇನೆಯ ಉಪಸ್ಥಿತಿ ಮತ್ತು ಪಾಕಿಸ್ತಾನದೊಂದಿಗಿನ ಪ್ರಾದೇಶಿಕ ಒತ್ತಡಗಳ ನಡುವೆ ಶಕ್ತಿಯನ್ನು ಪ್ರಕ್ಷೇಪಿಸಲು ಮತ್ತು ಸಾಗರ ಹಿತಾಸಕ್ತಿಗಳನ್ನು ಕಾಪಾಡಲು ನೌಕಾಸೇನೆಯ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ. ಪಶ್ಚಿಮ ಫ್ಲೀಟ್ ಏಕೀಕರಣ. ಆಯೋಗಗೊಂಡ ನಂತರ ಐಎನ್ಎಸ್ ತಮಾಲ್ ಕರ್ನಾಟಕದ ಕಾರವಾರ ನೌಕಾಸೇನೆಯ ಬೇಸ್ನಲ್ಲಿ ನೆಲೆಗೊಂಡಿರುವ ಭಾರತೀಯ ನೌಕಾಸೇನೆಯ ಪಶ್ಚಿಮ ಫ್ಲೀಟ್ ಸ್ವೋರ್ಡ್ ಆರ್ಮ್ಗೆ ಸೇರುತ್ತದೆ. ಈ ಫ್ಲೀಟ್ ಭಾರತದ ಅರೇಬಿಯನ್ ಸಮುದ್ರದಲ್ಲಿ ಮತ್ತು ಅದರಾಚೆಗಿನ ಸಾಗರ ಪ್ರಾಬಲ್ಯವನ್ನು ಬಲಪಡಿಸುತ್ತದೆ. ಭಾರತ ರಷ್ಯಾ ಸಹಕಾರ. ಡಿಸೆಂಬರ್ 2024ರಲ್ಲಿ ಆಯೋಗಗೊಂಡ ಐಎನ್ಎಸ್ ತುಶಿಲ್ನ ನಂತರ ತುಶಿಲ್ ವರ್ಗದ ಎರಡನೇ ಯುದ್ಧನೌಕೆಯಾಗಿ ಐಎನ್ಎಸ್ ತಮಾಲ್ ರಷ್ಯಾದ ವಿನ್ಯಾಸದೊಂದಿಗೆ ಭಾರತೀಯ ತಂತ್ರಜ್ಞಾನದ ಏಕೀಕರಣವನ್ನು ಉದಾಹರಿಸುತ್ತದೆ. ವಿಶಿಷ್ಟ ಅಂಶಗಳು. ಯುಗದ ಅಂತ್ಯ. ಭಾರತದ ಕೊನೆಯ ಆಮದು ಯುದ್ಧನೌಕೆಯಾಗಿ ಐಎನ್ಎಸ್ ತಮಾಲ್ ಸ್ವಾವಲಂಬನೆಯ ಕಡೆಗೆ ಐತಿಹಾಸಿಕ ಬದಲಾವಣೆಯನ್ನು ಗುರುತಿಸುತ್ತದೆ. ಭವಿಷ್ಯದ ಫ್ರಿಗೇಟ್ಗಳಾದ ಐಎನ್ಎಸ್ ತ್ರಿಪುತ್ ಮತ್ತು ತವಸ್ಯ ಗೋವಾ ಶಿಪ್ಯಾರ್ಡ್ ಲಿಮಿಟೆಡ್ನಲ್ಲಿ 60%ಕ್ಕಿಂತ ಹೆಚ್ಚು ಸ್ವದೇಶಿ ವಿಷಯದೊಂದಿಗೆ ನಿರ್ಮಿಸಲಾಗುತ್ತಿವೆ. ವರ್ಧಿತ ಸ್ವದೇಶಿ ಏಕೀಕರಣ. ಐಎನ್ಎಸ್ ತಮಾಲ್ನಲ್ಲಿ ಭಾರತೀಯ ವ್ಯವಸ್ಥೆಗಳ ದ್ವಿಗುಣಗೊಳಿಕೆ. ಸುಮಾರು 33 ಭಾರತೀಯ ವ್ಯವಸ್ಥೆಗಳನ್ನು ಬಳಸಲಾಗಿದೆ, ಇದರಲ್ಲಿ ಹಿಂದಿನ ವರ್ಗದ ಫ್ರಿಗೇಟ್ಗಳಿಗಿಂತ ಕಡಿಮೆ ಸ್ವದೇಶಿ ವ್ಯವಸ್ಥೆಗಳನ್ನು ಬಳಸಲಾಗಿತ್ತು. ಹಂಸ ಎನ್ಜಿ ಸೋನಾರ್ನಂತಹ ಅತ್ಯಾಧುನಿಕ ಭಾರತೀಯ ತಂತ್ರಜ್ಞಾನಗಳ ಸೇರ್ಪಡೆಯು ಭವಿಷ್ಯದ ಸ್ವದೇಶಿ ಯುದ್ಧನೌಕೆ ವಿನ್ಯಾಸಗಳಿಗೆ ಒಂದು ಮಾನದಂಡವನ್ನು ಸ್ಥಾಪಿಸುತ್ತದೆ. ಆಧುನಿಕ ಯುದ್ಧದಲ್ಲಿ ಬಹುಮುಖತೆ. ವಾಯು, ಮೇಲ್ಮೈ, ಜಲಾಂತರ್ಗಾಮಿ ಮತ್ತು ವಿದ್ಯುತ್ಕಾಂತೀಯ ಕ್ಷೇತ್ರಗಳಾದ ನೌಕಾಯುದ್ಧದ ಎಲ್ಲಾ ನಾಲ್ಕು ಆಯಾಮಗಳಲ್ಲಿ ಬೆದರಿಕೆಗಳನ್ನು ತೊಡಗಿಸಿಕೊಳ್ಳುವ ಸಾಮರ್ಥ್ಯವು ಸುಧಾರಿತ ನೆಟ್‌ವರ್ಕ್ ಕೇಂದ್ರಿತ ಸಾಮರ್ಥ್ಯಗಳೊಂದಿಗೆ ಐಎನ್ಎಸ್ ತಮಾಲ್ನ್ನು ಬಹುಕ್ಷೇತ್ರದ ಕಾರ್ಯಾಚರಣೆಗಳಲ್ಲಿ ಒಂದು ಶಕ್ತಿವರ್ಧಕವಾಗಿ ಸ್ಥಾನಪಡಿಸುತ್ತದೆ. ಐಎನ್ಎಸ್ ತಮಾಲ್ನ ಶಕ್ತಿಗಳ ಸಾರಾಂಶ. ಐಎನ್ಎಸ್ ತಮಾಲ್ ರಹಸ್ಯ, ಫೈರ್ ಪವರ್ ಮತ್ತು ಸುಧಾರಿತ ತಂತ್ರಜ್ಞಾನವನ್ನು ಸಂಯೋಜಿಸುತ್ತದೆ. ಇದು ಭಾರತೀಯ ನೌಕಾಸೇನೆಗೆ ಬಹುಮುಖ ಮತ್ತು ಶಕ್ತಿಶಾಲಿ ಆಸ್ತಿಯಾಗಿದೆ. ರಷ್ಯಾದ ಮತ್ತು ಭಾರತೀಯ ವ್ಯವಸ್ಥೆಗಳ ವಿಶಿಷ್ಟ ಸಂಯೋಜನೆ, ಹೆಚ್ಚಿನ ಸ್ವದೇಶಿ ವಿಷಯ ಮತ್ತು ಕೊನೆಯ ಆಮದು ಯುದ್ಧನೌಕೆಯಾಗಿ ಅದರ ಪಾತ್ರವು ಇದರ ಕಾರ್ಯತಂತ್ರದ ಮಹತ್ವವನ್ನು ಎತ್ತಿ ತೋರಿಸುತ್ತದೆ. ಪಶ್ಚಿಮ ಫ್ಲೀಟ್ನ ಭಾಗವಾಗಿ ಐಎನ್ಎಸ್ ತಮಾಲ್ ಭಾರತದ ಸಾಗರ ಭದ್ರತೆ ಮತ್ತು ಶಕ್ತಿಯ ಪ್ರಕ್ಷೇಪಣೆಯನ್ನು ಬಲಪಡಿಸುತ್ತದೆ, ಆದರೆ ಇದರ ಆಯೋಗವು ಭಾರತದ ಸ್ವಾವಲಂಬಿ ನೌಕಾ ನಿರ್ಮಾಣದ ಕಡೆಗಿನ ಪರಿವರ್ತನೆಯನ್ನು ಒತ್ತಿಹೇಳುತ್ತದೆ.